ಶ್ರೀ ಮಹಿಮಾಂಬಿಕಾ ದೇವಿಯ 11ನೇ ವರ್ಷ ಜಾತ್ರೆ ಹರಕೆ ಪಾಠಗಳೊಂದಿಗೆ ಅದ್ದೂರಿಯಾಗಿ ದೇವದುರ್ಗದಲ್ಲಿ ಪಟ್ಟಣದಲ್ಲಿ ಮೆರವಣಿಗೆ ಮುಖಾಂತರ ಗಂಗಾಸ್ಥಳ ಹೋಗಿ ಮತ್ತು ಜಾತ್ರೆ ಅದ್ದೂರಿಯಾಗಿ ಜರುಗಿದೆ. ಈ ಒಂದು ಜಾತ್ರೆ ಅಂಗವಾಗಿ ಮತ್ತು ಡಾಕ್ಟರ್ ಪುನೀತ್ ಅವರ 50ನೇ ವರ್ಷ ಹುಟ್ಟುಹಬ್ಬದ ಅಂಗವಾಗಿ ಅವರ ಸತತ 4ನೇ ವರ್ಷ ರುದ್ರಾಕ್ಷ ಕುಟುಂಬದವರು ಕುಡಿಯುವ ನೀರು ಅರವಂಟಿಕೆ ಮಾಡುತ್ತಾ ಕುಡಿಯುವ ನೀರು.
ಸನ್ಮಾನ್ಯ ಶ್ರೀ ದುರ್ಗಾದೇವಿ ಮತ್ತು ಮಾರಿಕಾಂಬ ಜಾತ್ರಾ ಮಹೋತ್ಸವವಾಗಿ ಅಂಗವಾಗಿ ಈ ವೇದಿಕೆ ಮೇಲೆ ಆಗಮಿಸಿರುವ ಕೋಲಾರ ಕ್ಷೇತ್ರದ ಶಾಸಕರಾದ ಕೊತ್ತೂರು ಮಂಜುನಾಥ್ ಅವರಿಗೆ ಇಡೀ ನಮ್ಮ ಸಮಾಜ, ಅಲೆಮಾರಿ ಸಮಾಜ ಮತ್ತು ಬುಡಗ ಜಂಗಮ ಸಮಾಜದಿಂದ ಅಭಿನಂದನೆಯನ್ನು ಸಲ್ಲಿಸ್ತೀನಿ ಬಂಧುಗಳೇ. ಅದೇ ರೀತಿ ಈ ಕ್ಷೇತ್ರದ ಈ ಭಾಗದ ಪ್ರಮುಖ ನಾಯಕರಾದ ರಾಜಶೇಖರ್ ನಾಯಕಣ್ಣನವರಿಗೆ ಕೂಡ ನಾನು ಈ ಸಂದರ್ಭದಲ್ಲಿ ಅಭಿನಂದನೆ ಸಲ್ಲಿಸ್ತೇನೆ. ಅದೇ ರೀತಿ ಬಂಧುಗಳೇ, ಈ ಜಿಲ್ಲೆಯ ಮತ್ತು ಈ ಕ್ಷೇತ್ರ ನಾಯಕರಾದ ಈ ಕ್ಷೇತ್ರ ಶಾಸಕರು ಮತ್ತು ಕರೆಮ್ಮ ನಾಯಕ್ ಅವರಿಗೂ ನಾನು ಅಭಿನಂದನೆ ಸಲ್ಲಿಸಿ ಮತ್ತು ವೇದಿಕೆ ಮೇಲೆ ಇರುವಂತಹ ಎಲ್ಲ ನನ್ನ ರಾಜಕೀಯ ನಾಯಕರು ಮತ್ತು ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರು ಮತ್ತು ಸರ್ವ ದೀನ ದಲಿತರು ಮತ್ತು ಅಲೆಮಾರಿಗಳಾಗಿ ಈ ರಾಜ್ಯದಲ್ಲಿ ಜೀವನ ಮಾಡತಕ್ಕಂಥ ನಾವುಗಳು ಹಲವಾರು ವರ್ಷಗಳಿಂದ ನಾವು ಕೂಡ ಎಲ್ಲ ಪಕ್ಷಗಳ ಜೊತೆಗೆ ನಾವು ಇದ್ದು ಎಲ್ಲ ಪಕ್ಷಗಳಿಗೆ ನಾವು ಓಟ್ ಹಾಕಿ ನಾವು ಗೆಲ್ಲಿಸಿರೋದು ನಿಜ. ಆದರೆ ಮೊನ್ನೆ ತಾನೇ ಗುರುಮಿಟ್ಕಲ್ ತಾಲೂಕಿನಲ್ಲಿ ನಮ್ಮ ಮಹಿಳೆಯರು, ನಮ್ಮ ಸಮುದಾಯದ ಹೆಣ್ಣುಮಕ್ಕಳು ರಾಜ್ಯದಲ್ಲಿ ಭಿಕ್ಷೆ ಬೇಡದ್ರೆ ಹಿಡಿದು ಒಳಗಾಗ್ತೀರಿ. ಅದೇ ರೀತಿ ರಾಜ್ಯದಲ್ಲಿ ನಾವು ಬೇಟೆ ಆಡಿಕೊಂಡು ಜೀವನ ಮಾಡಿದ್ರೆ ಅರಣ್ಯಕ್ಕೆ ತಂದು ಒಳಗಾಗ್ತೀರಿ ಬಂಧುಗಳು. ಹಾಗಾಗಿ ಇಂದಿನ ನಮ್ಮ 2013-15ರಲ್ಲಿ ಸಿದ್ದರಾಮಯ್ಯ ಸಾಹೇಬರ ಸರ್ಕಾರ ಬಂದ ನಂತರ, ಕಾಂಗ್ರೆಸ್ ಸರ್ಕಾರ ಬಂದ ನಂತರ ನಮಗಾದಂಥದ್ದು ಅಲೆಮಾರಿಗಳಿಗೆ ಭೂ ಒಡೆತನ ಯೋಜನೆ ಇರ್ಬೋದು, ಅಲೆಮಾರಿಗಳಿಗೆ ನೇರ ಸಾಲ ಇರ್ಬೋದು, ಈ ಎಲ್ಲವನ್ನು ಕಲ್ಪಿಸಿಕೊಡ್ಬೇಕಂತೇಳಿ ಕಾಂಗ್ರೆಸ್ ಸರ್ಕಾರ ಮಾಡಿತ್ತು. ಆ ಸಂದರ್ಭ ಆದರೂ ಸಹಿತ ಇಲ್ಲಿಯವರೆಗೆ ನಮ್ಮ ಅಲೆಮಾರಿಗಳಿಗೆ ನ್ಯಾಯ ಇನ್ನೂ ದೊರಕ್ತಾ ಇಲ್ಲ ಬಂಧುಗಳೇ. ಹಾಗಾಗಿ ಹಸಿವಿನಿಂದ ಸಾಯಕ್ಕಾಗೋದಿಲ್ಲ ಅಂತೇಳಿ ನಮ್ಮ ಸಮುದಾಯದ ಹೆಣ್ಮಕ್ಳು ಗುರುಮಿಟ್ಕಲ್ ತಾಲೂಕಿನಲ್ಲಿ ಸಿಂಧಿ ಆಯ್ಲಕ್ಕೆ ಹೋದರು. ಯಾವುದೋ ಒಂದು ಕೆಲಸ ಕಾಯಕ ಮಾಡಿಕೊಂಡು ಜೀವನ ಮಾಡೋಂಥ ಸಂದರ್ಭದಲ್ಲಿ ಎರಡು ಹೆಣ್ಮಕ್ಳನ್ನು ಅತ್ಯಾಚಾರ ಮಾಡಿ ಮಾನ್ಯ ಶಾಸಕರನ್ನ ಕೇಳಬೇಕು, ಅತ್ಯಾಚಾರ ಮಾಡಿ ಕೊಲೆ ಮಾಡಿದಂತ ಸಂದರ್ಭ. ಅದೇ ರೀತಿಯಲ್ಲಿ ಹಾಗಾಗಿ ಆ ಹೆಣ್ಮಕ್ಳನ್ನ ಅತ್ಯಾಚಾರ ಮಾಡಿ ಸುಮಾರು 1.5 ತಿಂಗಳಾಯ್ತು. ಇದೇ ರೀತಿ ರಾಜ್ಯದಲ್ಲಿ ರಾಯಚೂರು ಜಿಲ್ಲೆಯಲ್ಲಿ ಕೂಡ ಅದೇ ರೀತಿಯೇ ಅತ್ಯಾಚಾರ ಮಾಡಿದ್ರು, ಬಳ್ಳಾರಿ ಜಿಲ್ಲೆಯಲ್ಲಿ ಮಾಡಿದ್ರು. ವಿವಿಧ ಅಲೆಮಾರಿ ಹೆಣ್ಮಕ್ಳ ಮೇಲೆ ಅತ್ಯಾಚಾರ ಮಾಡಿ ಕೊಲೆ ಮಾಡಿದಂತ ಸಂದರ್ಭ ನಮ್ಮ ರಾಜ್ಯ ಸರ್ಕಾರಗಳು ಅಲೆಮಾರಿಗಳ ಮೇಲೆ, ಅಲೆಮಾರಿ ಮಕ್ಕಳ ಮೇಲೆ ಯಾವುದೇ ಕೊಲೆ ಆದ್ರೆ ಇಲ್ಲೇವರೆಗೆ ಒಂದು ಕೊಲೆ ಕೂಡ ಕೊಲೆ ಮಾಡಿದಂತವ್ರನ್ನ ಅವ್ರನ್ನ ಹಿಡಿದು ಒಳಗಾಕಿಲ್ಲ ಬಂಧುಗಳೇ. ಹಾಗಾಗಿ ನಮ್ಮ ಹೆಣ್ಮಕ್ಳು ಸತ್ತದಕ್ಕೆ ಕಾಂಗ್ರೆಸ್ ಅಧ್ಯಕ್ಷರು ಕೂಡ ನಾನು ಅಭಿನಂದನೆ ಸಲ್ಲಿಸಿ, ಆತ್ಮೀಯ ಬಂಧುಗಳೇ, ಇವತ್ತು ನಮ್ಮ ಸಮಾಜ ಬಹಳ ಹಿಂದುಳಿದ ಸಮಾಜ. ಇವತ್ತು ವೇದಿಕೆ ಮೇಲೆ ಇರುವಂತಹ ಗಣ್ಯಮಾನ್ಯರು ನೋಡ್ಬೇಕು ನಮ್ಮ ಸಮಾಜದ ಸ್ಥಿತಿಗತಿ ಹೇಗಿದೆ ಅಂತೇಳಿ. ಹಾಗಾಗಿ ಇವತ್ತು ಈ ಜಾತ್ರೋತ್ಸವ ಸಂದರ್ಭದ ಆ ಕ್ಷೇತ್ರದಲ್ಲಿ ಗೆದ್ದಂತ ನಮ್ಮ ಕೊತ್ತೂರು ಮಂಜುನಾಥ್ ಸಾಹೇಬರಿಗೆ ಇವತ್ತು ನಾನು ಕೇಳೋದಿಷ್ಟೇ, ಸಾಹೇಬ್ರೆ, ಹಲವಾರು ಬಾರಿ ನಮ್ಮ ಮೇಲೆ ಅತ್ಯಾಚಾರ ಮಾಡಿ ಕೊಲೆ ಆದ ಸುತ್ತ ಸಾಲಿಗೆ ಹೋದಂತ ಮಕ್ಕಳು ಕೂಡ ಕೊಲೆ ಮಾಡಿದ್ರು, ಇದುವರೆಗೆ ಆಯ್ತು ಒಂದು ಕೇಸು ಕೂಡ ನಮಗೆ ಅದು ಸಿಕ್ಕಿಲ್ಲ, ನಮಗೆ ನ್ಯಾಯ ಸಿಕ್ಕಿಲ್ಲ. ಹಾಗಾಗಿ ನಾನಿವತ್ತು ತಮ್ಮ ಆ ತಾಯಿ ದೇವರ ಮೇಲೆ ಆಶೀರ್ವಾದ ತಗೊಂಡು ತಮ್ಮಲ್ಲಿ ನಾನು ಕೇಳೋದಿಷ್ಟೇ, ನಾನು ಈಗಾಗಲೇ ಮೆಮೊರಂಡಮ್ ಮಾಡಿದ್ದೀನಿ. ತಾವು ಅಲೆಮಾರಿ ಮಕ್ಕಳು ಸತ್ತದಕ್ಕ ಅವ್ರಿಗೆ ಇದುವರೆಗೆ ಆಯ್ತು ಪರಿಹಾರ ಸಿಗ್ಲಿಲ್ಲ, ಅವ್ರಿಗೆ ಯಾವುದೇ ನ್ಯಾಯ ಸಿಗ್ಲಿಲ್ಲ. ಅವ್ರು ಕೊಲೆ ಮಾಡುವಂತವ್ರು ನೇರವಾಗಿ ಹೇಳಿದ್ರೆ ಸುತ್ತ ಪೊಲೀಸ್ ಅಧಿಕಾರಿಗಳು ಇದುವರೆಗೆ ಅವರನ್ನ ಬಂಧಿಸಿಲ್ಲ. ಹಾಗಾಗಿ ನಮ್ಮ ಅಲೆಮಾರಿಗಳ ಧ್ವನಿಯಾಗಿ ನಮ್ಮ ಅಲೆಮಾರಿ ಅತ್ಯಾಚಾರ ಮಾಡಿ ಕೊಲೆಯಾದಂತ ಕುಟುಂಬಗಳಿಗೆ ತಾವು ಪರಿಹಾರ ಕೊಡಿಸ್ಬೇಕು, ಕೊಲೆ ಮಾಡಿದಂತವ್ರನ್ನೇ ಒಳಗಾಕ್ಸ್ಬೇಕು, ನಮಗೆ ಅವರಿಗೆ ಕೊಲೆ ಮಾಡಿದಂತವ್ರಿಗೆ ಶಿಕ್ಷೆ ಆಗ್ಬೇಕು. ಒಂದು ವೇಳೆ ಶಿಕ್ಷೆ ಆಗಿಲ್ಲ ಅಂದ್ರೆ ಸುತ್ತ ತಾವು ಸಿಬಿಐಗಾದ್ರೆ ವಹಿಸ್ಬೇಕು. ಅದನ್ನ ಅಸೆಂಬ್ಲಿಯಲ್ಲಿ ಮಾತಾಡಿ ನಮ್ಮ ಅಲೆಮಾರಿಗಳು ಧ್ವನಿಯಾಗಿ ಮಾತಾಡಿ ನಮಗೆ ನ್ಯಾಯ ಕೊಡಿಸುವಂತ ಕೆಲಸ ಮಾಡ್ಬೇಕಂತೇಳಿ ನನಗೆ ಆ ದೇವರ ಮೇಲೆ ಆಶೀರ್ವಾದ, ನಮ್ಮ ಬೇಡಿಕೆಗಳನ್ನು ಈಡೇರಿಸಬೇಕು, ನಮ್ಮ ಧ್ವನಿಯಾಗಿ ಅಲ್ಲಿ ಅಸೆಂಬ್ಲಿಯಲ್ಲಿ ಮಾತಾಡ್ಬೇಕಂತೇಳಿ ತಾವು ಇವತ್ತು ಈ ವೇದಿಕೆಯಲ್ಲಿ ಬಂದದಕ್ಕ ತುಂಬ ಹೃದಯದಿಂದ ಅಲೆಮಾರಿಗಳಿಂದ ನಾನು ರಾಜ್ಯಾಧ್ಯಕ್ಷನಾಗಿ ಬುಡಗ ಜಂಗಮ ಕ್ಷೇಮಾಭಿವೃದ್ಧಿ ಸಂಘದಿಂದ ಹೃದಯಪೂರ್ವಕ ಅಭಿನಂದನೆಯನ್ನು ಸಲ್ಲಿಸ್ತೀನಿ ಸರ್. ಧನ್ಯವಾದಗಳು. ಜೈ ಭೀಮ್.
ಆಶೀರ್ವಾದವನ್ನು ಪಡೆದು ಇವತ್ತು ನನಗೆ ಒಂದು ಖುಷಿಯಾದಂಥ ಒಂದು ಸಂಗತಿ. ಯಾಕಂದರೆ ನಾನು ಎಲ್ಲೇ ಆಗಲಿ ನಾನು ಈ ಥರ ಫಂಕ್ಷನ್ಸು ಅದಕ್ಕೆಲ್ಲ ನಾನು ಬರೋದಿಲ್ಲ, ತುಂಬ ದೂರ ಎಲ್ಲ ನಾನು ಬರೋದಿಲ್ಲ. ಯಾಕಂತೇಳಿದ್ರೆ ನಾವೂ ಎಲ್ಲ ರೀತಿಯಲ್ಲಿ ಕಷ್ಟಪಟ್ಟೆ ಮೇಲೆ ಬಂದಿರೋದು. ಆದರೆ ಒಂದು ಕಡೆ ಕಷ್ಟಪಟ್ಟು ಮೇಲೆ ಬಂದಿದ್ದಾರೆ ಅಂದರೆ ನಾನು ಮೇಲೆ ಬರಬೇಕು ಅನ್ನೋದಕ್ಕೆ ಇಷ್ಟಪಟ್ಟಿದ್ದೆ ನಾನು, ಅದರಿಂದ ಮೇಲೆ ಬಂದೆ.
ಇವತ್ತು ಆ ತಾಯಿಯ ಆಶೀರ್ವಾದ ಎಲ್ಲರ ಮೇಲೆ ಇರಲಿ. ನಮ್ಮ ಅಲಮಾರಿ ಬುಡಕಟ್ಟು ಸಮಾಜಗಳೇನಿದೆ, ಬುಡಗ ಜಂಗಮ ಅಲಮಾರಿ ಬುಡಕಟ್ಟು ಸಮಾಜದ ಎಲ್ಲ ಹಿರಿಯರ ಮೇಲೆಯೂ ಎಲ್ಲರ ಆಶೀರ್ವಾದದ ಮೇಲೆ ಇರಲಿ ಅಂತ ನಾನು ಆ ದೇವರಲ್ಲಿ ಪ್ರಾರ್ಥನೆ ಮಾಡ್ತಾ, ಅದೇ ರೀತಿ ಇವತ್ತು ನಮ್ಮ ಹಿರಿಯರು, ನಮ್ಮ ತುಂಬ ಆತ್ಮೀಯರು ಬೇಕಾಗಿರುವಂಥ ನಮ್ಮ ಸಣ್ಣ ಮಾರಪ್ಪನವರು ಇವತ್ತು ಈ ಕಾರ್ಯಕ್ರಮಕ್ಕೆ ಅವ್ರು ಎಲ್ಲೇ ಇದ್ರೂ ಇಲ್ಲಿಗೆ ಬಂದಿದ್ದಾರೆ, ನಾವು ಬರ್ತೀವಿ ಅಂತ ಅವರಿಗೆ ನಾನು ಧನ್ಯವಾದಗಳನ್ನು ತಿಳಿಸ್ತೀನಿ. ಅದೇ ರೀತಿ ನಮ್ಮ ಬಸನಗೌಡ ಅಣ್ಣವರಿದ್ದಾರೆ, ಅವ್ರಿಗೂ ನಾನು ತುಂಬ ಹೃದಯಪೂರ್ವಕ ಧನ್ಯವಾದಗಳು ತಿಳಿಸ್ತೀನಿ. ಅವರೇಗೌಡರವರು APMC ಅಧ್ಯಕ್ಷರು, ಜಮೀರಣ್ಣವರು, ಹಾಗೆ ಎಲ್ಲ ನಮ್ಮ ರುದ್ರಾಕ್ಷಿ ಕುಟುಂಬದವರು, ಹೀರಣ್ಣನವರು ಎಲ್ಲರೂ ಇದ್ದಾರೆ, ನಮ್ಮ ರಾಜಶೇಖರಣ್ಣವರು ಇದ್ದಾರೆ, ಆಮೇಲೆ VN Naik ಅವರು ಇದ್ದಾರೆ, ನಮ್ಮ ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷರು ಅವರೆಲ್ಲರೂ ಇದ್ದಾರೆ. ಎಲ್ಲರಿಗೂ ನಾನು ಧನ್ಯವಾದ ತಿಳಿಸಿ. APMC, TAPSMC ಹಿರಿಯರು ಗುರುಗಳಿದ್ದಾರೆ, ಎಲ್ಲ ನಮ್ಮ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರು, ನಮ್ಮ ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷರು, ಎಲ್ಲ ನಮ್ಮ APMC, TAPS, APMC ಸದಸ್ಯರು ಎಲ್ಲರೂ ಇದ್ದಾರೆ, PLD bank ಅವರು ಎಲ್ಲರೂ ಇದ್ದಾರೆ, ನಿಜವಾಗಿ ಎಲ್ಲರೂ ಇದ್ದಾರೆ. ನಾನು ಎಲ್ಲೇ ಆಗಲಿ ನನಗೆ ಮಾತಾಡೋದು ಅಂದರೆ ತುಂಬ ಇಷ್ಟ, ಊಟ ಮಾಡೋದು ಅಂದರೆ ತುಂಬ ಇಷ್ಟ, ಜನಗಳನ್ನು ಪ್ರೀತಿ ಮಾಡೋದ್ರೆ ತುಂಬ ಇಷ್ಟ. ನನಗೆ ಇಷ್ಟಪಟ್ಟೆ ಮಾಡ್ತೀನಿ, ಎಲ್ಲ ಕಷ್ಟಪಟ್ಟು ಯಾವುದೂ ನಾನು ಮಾಡೋದಿಲ್ಲ. ತಾನಾಗಿ ಬಂದಿದ್ದು ಪ್ರಸಾದ ಅಂತ ಸ್ವೀಕರಣೆ ಮಾಡ್ತೀನಿ. ನಾನಂತೂ ಯಾವುದು ಕಿತ್ಕೊಳ್ಳೋಕೆ ಹೋಗೋದಿಲ್ಲ. ಕಿತ್ಕೊಳ್ಳಿದ್ದು ವಿಷ ಅಂತ ತಿಳ್ಕೊಳ್ತೀನಿ. ಅವತ್ತು ನಾವು ಕಿತ್ಕೊಂಡ್ರೆ ವಿಷ, ತಾನಾಗಿ ಬಂದರೆ ಪ್ರಸಾದ ಅಂತ ತಿಳ್ಕೊಳ್ತೀನಿ ನಾನು ಆ ರೀತಿಯಲ್ಲಿ. ಇವತ್ತು ನನಗೆ ನಮ್ಮ ಸಮಾಜದಕ್ಕೋಸ್ಕರ ಒಂದು ದೇವಸ್ಥಾನಕ್ಕೆ ಬಂದಿದ್ದು ನನಗೆ ತುಂಬ ಹೆಮ್ಮೆ ಆಗಿದೆ. ಇವತ್ತು ನಾನು ಈ ಸಮಾಜದ ಒಂದು ಹುಡುಗ, ಒಂದು ಚಿಕ್ಕ ವಯಸ್ಸಲ್ಲಿ ನಾನು 33 ವಯಸ್ಸಿಗೆ MLA ಆದೆ. ನಾನು 33 ವಯಸ್ಸಿಗೆ MLA ಆದವನು. ನಾನು 33 ವಯಸ್ಸಿಗೆ ಇಂಡಿಪೆಂಡೆಂಟಾಗಿ MLA ಆದೆ. ನಾನು ಯಾವುದೇ ಪಕ್ಷ ಯಾವುದೂ ಇಲ್ಲ, ತುಂಬ ಇದಾಗಿ MLA ಆದೆ. ಕಾಂಗ್ರೆಸ್ ಪಕ್ಷದಲ್ಲಿದ್ದೆ. ಈ ಸರಿ ನಾನು ಎಲೆಕ್ಷನ್ ನಿಲ್ಲೋದಕ್ಕೆ ನಾನು ಕಾನ್ಸ್ಟೆನ್ಸಿನೇ ಇರಲಿಲ್ಲ. ಅಂದರೆ 2018ರಲ್ಲಿ ನನ್ನ ಮೇಲೆ ಕೆಲವೊಂದು ಕೇಸುಗಳಾಗಿ ನಂದು ಅಪ್ಲಿಕೇಶನ್ ಕಾಂಗ್ರೆಸ್ ಪಕ್ಷದ ರಿಜೆಕ್ಟ್ ಆಯಿತು. ಆಮೇಲೆ ಇನ್ನೊಬ್ಬರನ್ನ ಇಂಡಿಪೆಂಡೆಂಟಾಗಿ ನಿಲ್ಲಿಸಿ ಗೆಲ್ಲಿಸಿದ್ದೆ ಅವ್ರನ್ನ. ಆಮೇಲೆ ನನಗೆ ಯಾವುದು ಕಾನ್ಸ್ಟೆನ್ಸಿ ಇಲ್ಲದೆ ಇರೋದ್ರಿಂದ ನಾನು ಸುಮ್ಮನೆ ಇದ್ದೆ, ಸರಿ ಏನೋ ಮಾಡೋಣ ಬಿಡು ಹೆಂಗೆ ಅಂತ. ಆಮೇಲೆ ಲಾಸ್ಟಲ್ಲಿ ಸಿದ್ದರಾಮಣ್ಣ ಅವರು, ಮಾನ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಣ್ಣ ಅವರು, ನಮ್ಮ KPCC ಅಧ್ಯಕ್ಷರಾದಂಥ ಡೆಪ್ಟಿ CM ಅಂತ ನಮ್ಮ DK Shivakumar ಅವರು ಒಂದು ದಿವಸ ಕರೀತಾರೆ ನನ್ನನ್ನು. ಕರೆದು ಎಲ್ಲಿ ಎಲೆಕ್ಷನ್ ನಿಲ್ತೀಯ ಅಂತ ಕೇಳ್ತಾರೆ. ಇಲ್ಲ ಸರ್, ಎಲ್ಲೂ ಇಲ್ಲ, ಎಲ್ಲ ಸ್ವಲ್ಪ ಯಾಕೆ ಅಂತ ನೋಡ್ತಾ ಇದ್ದೀನಿ ಅಂತ ಹೇಳಿದೆ. ಇಡೀ ಭಾರತ ದೇಶದಲ್ಲಿ ಅಲಮಾರಿ ಬುಡಕಟ್ಟು ಸಮಾಜದಲ್ಲಿ ನೀನೊಬ್ಬನೇ MLA ಆಗಿದ್ದೆ ಮೊದಲು, ಈಗಲೂ ನೀನಾಗಿ MLA ಆಗಬೇಕು, ನೀನು MLA ಆಗಬೇಕು, ನೀನು ಎಲ್ಲಿ ನಿಂತ್ಕೊಳ್ತೀಯ ಹೇಳು ಅಂತ ಕೇಳಿದೆ ನಾನು. ನೀವೆಲ್ಲೆಲ್ಲರಲ್ಲಿ ನಿಂತ್ಕೊಳ್ತೀನಿ ಸರ್ ನಾನು ಅಂತ ಹೇಳಿದೆ. ಚಿಕ್ಕಬಳ್ಳಾಪುರಕ್ಕೆ ಹೋಗು ಅಂತ ಹೇಳಿದ್ರು. ಚಿಕ್ಕಬಳ್ಳಾಪುರ ಜಿಲ್ಲೆ ಸಪ್ರೇಟ್, ಬೇರೆ ಜಿಲ್ಲೆಗೆ ಅಂತ ಹೇಳಿದ್ರು. ಓಕೆ, ಫೈಟ್ ಮಾಡ್ತೀನಿ, ನನಗೆ ತೊಂದರೆ ಹೋಗ್ತೀನಿ ಅಂತ ಹೇಳಿದೆ. ಅಲ್ಲಿ ಹೋಗಿ ಸ್ವಲ್ಪ ಕೆಲಸ ಮಾಡಿದ್ಮೇಲೆ ಆಮೇಲೆ ಹೇಳಿದ್ರು ಸಿದ್ದರಾಮಣ್ಣ ಅವರು ಕೋಲಾರಲ್ಲಿ ನಿಲ್ಲಬೇಕಾಗಿತ್ತು ಎಲೆಕ್ಷನ್ಗೆ, ಎಲ್ಲರಿಗೂ ಗೊತ್ತಿರುವಂಥ ವಿಷಯನೇ. ಆಮೇಲೆ ಇಬ್ಬರು ಕರೆದು ನನ್ನನ್ನು, ನಮ್ಮ ಡೆಪ್ಟಿ CM and CM ಇಬ್ಬರು ಕರೆದು, ಇಲ್ಲ ನೀನು ಕೋಲಾರಲ್ಲೇ ಕಂಟೆಸ್ಟ್ ಮಾಡು, ನಿಂದು ಅದೇ ಜಿಲ್ಲೆ ಆಗಿರೋದ್ರಿಂದ ನೀನು ಅಲ್ಲೇ ಕಂಟೆಸ್ಟ್ ಮಾಡು ಅಂತ.
ಇವತ್ತು ಸಿದ್ದರಾಮಣ್ಣ ಅವರಿಗೆ, ನಮ್ಮ KPCC ಅಧ್ಯಕ್ಷ ಅಂತ DK Shivakumar ಸಾಹೇಬರಿಗೆ ಅಲೆಮಾರಿ ಬುಡಕಟ್ಟು ಜನಾಂಗದ ಮೇಲೆ ಒಳ್ಳೆ ಪ್ರೀತಿ, ಒಳ್ಳೆ ವಿಶ್ವಾಸ, ಒಳ್ಳೆ ನಂಬಿಕೆ, ಒಳ್ಳೆ ಅವರಿಗೆ ಆತ್ಮೀಯತೆ ಇದೆ. ಇಲ್ಲ ಅಂದಿದ್ರೆ ನನ್ನಂಥವನ್ನ ಯಾಕೆ ಅಲ್ಲೋಗಿ ಒಂದು ರಿಸರ್ವ್ ಕಾನ್ಸ್ಟಿಟ್ಯೂನ್ಸಿಯಿಂದ ತಗೊಂಡೋಗಿ ನನ್ನನ್ನು ಜನರಲ್ ಕಾನ್ಸ್ಟಿಟ್ಯೂನ್ಸಿನಲ್ಲಿ ಎಲೆಕ್ಷನಲ್ಲಿ ನಿಲ್ಲು ನೀನು ಅಂತೇಳಿ ನನ್ನ ನಿಲ್ಲಿಸ್ತಾರೆ ಅಂದರೆ ನಮ್ಮ ಮೇಲೆ ಪ್ರೀತಿ ಇರೋದ್ರಿಂದ ತಾನೇ ಅವ್ರು ಮಾಡಿರುವಂಥದ್ದು. ಅದಕ್ಕೆ ಇವತ್ತು ಯಾವುದೇ ಒಂದು ಕೆಲಸಗಳಾದ್ರೂ ಇವಾಗ ನಮ್ಮ BV ನಾಯಕನವರು ಹೇಳಿದ್ರು, ಈ ಸಮಾಜಕ್ಕೆ ಏನೇನು ಆಗಬೇಕಾಗಿದೆ, ಹೆಂಗೆ ಹೆಂಗೆ ಇರಬೇಕು ಅನ್ನೋದು. ಖಂಡಿತವಾಗ್ಲೂ ಮೊದಲು ನಾನು ಎಲ್ಲೇ ಆಗಲಿ ಸಮಾಜದ ಚಟುವಟಿಕೆಗಳಲ್ಲಿ ನಾನು ಭಾಗವಹಿಸ್ತಾ ಇರಲಿಲ್ಲ. ನಮ್ಮ ಚಿಕ್ಕಪ್ಪ ಗಂಗಿರೆಡ್ಡಿ ಅವರು ಬಂದು ಭಾಗವಹಿಸ್ತಾ ಇದ್ರಲ್ಲ, ಅದ್ರ ನಮ್ಮ ಅಂಕಲ್ ಶೇಷಪ್ಪ ಅವರು ಇವರೆಲ್ಲ ಬಂದು ಭಾಗವಹಿಸ್ತಾ, ನಾನು ಭಾಗವಹಿಸ್ತಾ ಇರಲಿಲ್ಲ. ನನ್ನ ಕೆಲಸಗಳು ನಾನು ಸ್ವಲ್ಪ ನೋಡೋದು, ನಾನು ಸ್ವಲ್ಪ ಬ್ಯುಸಿ ಶೆಡ್ಯೂಲ್ನಲ್ಲಿ ನಾನು ಬರೋಕ್ಕಾಗ್ತಾ ಇರಲಿಲ್ಲ. ಆದರೆ ಇವತ್ತು ಯಾವಾಗಾದರೂ ನಮ್ಮ ಜನ ಪ್ರೀತಿಯಿಂದ ಕೇಳ್ತಾರೆ, ಪ್ರೀತಿಯಿಂದ ಬನ್ನಿ ಅಂತ ಕೇಳ್ತಾರೆ. ನನಗೆ ನಮ್ಮ ಮಾಂತೇಶ್ ನನಗೆ ಫೋನ್ ಮಾಡಿ ಕರೆದಾಗ ನಿನ್ನ ಆಸ್ತಿ ಬರ್ಕೊಡು ಅಂತ ಕೇಳಿಲ್ಲ ಆತ ನನ್ನನ್ನು, ಇಲ್ಲ ದುಡ್ಡು ಕೊಡು ಅಂತ ಕೇಳಿಲ್ಲ ನನ್ನನ್ನು, ಪ್ರೀತಿ ಕೇಳ್ದ ಅಷ್ಟೇ. ಇಲ್ಲಿ ಬಂದು ನಮ್ಮ ಊರಿಗೆ ಬಂದು ನಮ್ಮ ದೇವಸ್ಥಾನದಲ್ಲಿ ನೋಡು, ನಮ್ಮವ್ರನ್ನೆಲ್ಲ ನೋಡಿ ಅಂತ ಪ್ರೀತಿ ಕೇಳ್ದ. ಆ ಪ್ರೀತಿನೇ ಕೊಡದೇ ಇರೋನು ಮನುಷ್ಯನೇ ಅಲ್ಲ. ಅದಕ್ಕೋಸ್ಕರ ನಾನು ಬಂದೆ. ಇವತ್ತು ನಾನು ತುಂಬ ಹೋರಾಟಗಳನ್ನು ಮಾಡಿದ್ದೀನಿ. ಹೋರಾಟಗಳನ್ನು ಮಾಡಿದ್ದೀನಿ ಅಂತ ಹೇಳಿದ್ರೆ ಹೋರಾಟಗಾರನಲ್ಲ ನಾನು. ನಾನು ಮುಂದೆ ಬರಬೇಕು.